Hello friends, welcome to Rishu's Kitchen. Mangaluru Udupi ಮನೆ ಮದುವೆ ಮನೆಯಲ್ಲಿ ನೀವು ಕಡಲೆಬೇಳೆ ಪಾಯಸ ತಿಂದಿರ್ತೀರಲ್ಲ, ಅದೇ ಥರ ಕಡಲೆಬೇಳೆ ಪಾಯಸ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ನಾನು ಒಂದು ಕಪ್ಪಷ್ಟು ನಾನು ಕಡಲೆಬೇಳೆ ನಾನು ಆಲ್ರೆಡಿ 4 ಗಂಟೆ ನಾನು ನೆನೆಸಿಟ್ಟಿದ್ದೆ. ಅದ್ರ ಜೊತೆ ಈಗ ಕುಕ್ಕರಲ್ಲಿ ನಾನು ನೆನೆಸಿರೋಂಥ ಕಡಲೆಬೇಳೆ ಮತ್ತು 1-2 ಸ್ಪೂನಷ್ಟು ನಾನು ಸಬ್ಬಕ್ಕಿ ನಾನು ಹಾಕಿ 4 ವಿಷಿಲ್ ಆಗೋ ತನಕ ನಾನು ವಿಷಿಲ್ ಬರೋಕ್ಕೆ ಇಟ್ಟಿದ್ದೀನಿ. ಈಗ ನಾನು ಒಂದು ಕಪ್ ಯೂಸ್ ಮಾಡೋದ್ರಿಂದ ನಾನು ಒಂದು ಗಡಿ ಅಂದರೆ ಒಂದು ಪಾರ್ಟ್ ಆಫ್ ಕೋಕೋನಟನ್ನು ನಾನು ತುರಿದ್ಬಿಟ್ಟು ಹಾಲನ್ನ ತೆಗೆದಿರ್ತೀನಿ. ನಾನು ಒಂದು ಕಪ್ಪನ್ನು ನಾನು ಹಾಕಿದ್ದಲ್ಲ, ಅದು ಗಟ್ಟಿ ಹಾಲು. ಅದೇ ಥರ ನೀವು ಇನ್ನೊಂದು ಸತಿ ನೀವು ಹಾಲನ್ನ ತೆಗೀರಿ, ಅದು ತೆಳು ಹಾಲು ಬರುತ್ತೆ. ತೆಳು ಹಾಲು ಗಟ್ಟಿ ಹಾಲು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳಿ. ಈಗ ನಾನು ಆಲ್ರೆಡಿ ಕುಕ್ಕರಲ್ಲಿ ನಾನು ಬೇಯಿಸಿದ್ದೀನಲ್ಲ, ಅದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಮತ್ತು 100 ಗ್ರಾಮಷ್ಟು ನಾನು ಬೆಲ್ಲ ಹಾಕಿ, ಬೆಲ್ಲ ಚೆನ್ನಾಗಿ ಅದು ಕರಗಬೇಕು, ಅಷ್ಟು ತನಕ ಕುದಿ ಬರ್ತಾ ಇರಬೇಕು. ಈಗ ಇನ್ನೊಂದು ಸತಿ ನಾನು ತೆಂಗಿನ ಹಾಲನ್ನ ತೆಗೆದಿದ್ದೀನಲ್ಲ, ಅದನ್ನು ಹಾಕಿದ್ದೀನಿ ಫಸ್ಟು. ಮತ್ತು ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಪೀಸ್ ಕಲ್ಲುಪ್ಪು. ಅದು ನೋಡಿ ಕುದಿ ಚೆನ್ನಾಗಿ ಬರ್ತಾ ಇದ್ದಾಗ ಈಗ ಗಟ್ಟಿ ತೆಂಗಿನ ಹಾಲನ್ನ ಹಾಕ್ಕೊಂಡಿದ್ದೀನಿ. ಗಟ್ಟಿ ತೆಂಗಿನ ಹಾಲು ಆಮೇಲೆ ನೀವು ಲಾಸ್ಟೆಲ್ಲ ಹಾಕೋದ್ರಿಂದ ಕಲರ್, ಪಾಯಸ ಕಲರು ತುಂಬ ಚೇಂಜ್ ಆಗುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಗಟ್ಟಿ ಹಾಲು ಹಾಕಾಮೇಲೆ ಜಾಸ್ತಿ ಕುದಿ ಬರೋದು ಬೇಡ, ಸ್ವಲ್ಪ ಕುದಿ ಬಂದರೆ, ಒಂದು ಕುದಿ ಬಂದರೆ ಸಾಕು. ಈಗ ನಾನು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ಮತ್ತು ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರಿದಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀವು ಎಲ್ರಿಗೂ ಮಾಡಿ ನೀವು ಕೊಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಹೇಗೆ ಬರುತ್ತೆ ಅಂತೇಳಿ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.